ನಮ್ಮ ಸಿನಿಮಾದ ನಾಯಕ ನಟರಾಗಿರುವಂತಹ ಷಣ್ಮುಖ ಅವರಲ್ಲಿ ವಿನಂತಿಸ್ಕೊಳ್ತಾ ಇದ್ದೀವಿ.
ನಮ್ಮ ಈ ನಿಂಬಿಯ ಬನಾದ ಮ್ಯಾಗ ಪುಟ 1 ಇದರ ಕಾರ್ಯಕ್ರಮಕ್ಕೆ ಬಂದಿರುವಂತ ಎಲ್ಲ ನಮ್ಮ ಪ್ರೀತಿಯ ಮಾಧ್ಯಮ ಮಿತ್ರರಿಗೆ ಹಾಗೂ ಬಂದಿರುವಂತ ಎಲ್ಲ ಹಿರಿಯರಿಗೂ ನಮಸ್ಕಾರ. ಬಂದಿದ್ದಕ್ಕೆ ಎಲ್ರಿಗೂ ತುಂಬಾ ಧನ್ಯವಾದಗಳು. ನಮ್ಮ ಇಡೀ ತಂಡದ ಪರವಾಗಿ ನಿಮ್ಮೆಲ್ರಿಗೂ ಧನ್ಯವಾದ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇವತ್ತು ಇದನ್ನ ನೋಡ್ತಾ ಇದ್ರೆ, ಈ ಒಂದು ಸಂದರ್ಭ ನಾನು ಇವತ್ತು ನೋಡ್ತಾ ಇದ್ರೆ ಕನ್ಸೇನೋ ಅಂತ ಅನ್ಸುತ್ತೆ. ಹೇಳ್ತಾರೆ ಮಿರಾಕಲ್ಸ್ ಹ್ಯಾಪನ್ ಇನ್ ಲೈಫ್ ಅಂತ. ನನ್ನ ಲೈಫಿನ ಒಂದು ಬಹು ಮುಖ್ಯ ಮಿರಾಕಲ್ ನನ್ನ ನಿಂಬಿಯ ಬನಾದ ಮ್ಯಾಗ. ಈ ಒಂದು ಇವತ್ತನ್ನ ಸಾಧ್ಯ ಮಾಡ್ಕೊಳ್ಲಿಕ್ಕೆ ನನಗೆ ನೋಡ್ಬಿಟ್ಟು ಹೇಳಿದ್ರು, ಸರ್ ನಾನು ನಿಮ್ದೊಂದು ಕತೆ ಇದೆ ಹೇಳ್ಬೇಕು ಅಂತ. ನನ್ಗೆ ನಂಬಕ್ಕೆ ಆಗ್ಲಿಲ್ಲ. ನಾನು ಒಂದ್ ಸೆಕೆಂಡ್ ಹಿಂದೆ ತಿರುಗಿ ನೋಡಿದೆ, ನನ್ನ ಹತ್ರ ಮಾತಾಡ್ತಾ ಇದ್ರೆ ಇನ್ಯಾರು ಹೇಳ್ತಾ ಇದಾರ ಅಂತ. ಇಲ್ಲ ಸರ್ ನಿಮ್ಗೆ ಹೇಳ್ತಾ ಇರೋದು ಅಂತ ಹೇಳಿದ್ರು. ಮತ್ತೆ ಇನ್ನೂ ಒಂದ್ ಸ್ವಲ್ಪ ಗ್ಯಾಪ್ ಆಯ್ತು. ಮತ್ತೆ ಅಕ್ಟೋಬರ್ ಅಲ್ಲಿ ಭೇಟಿಯಾದಾಗ ಈ ಕತೆ ಒಂದು ಸಣ್ಣ ಲೈನ್ ನನ್ಗೆ ಹೇಳಿದ್ರು, ತುಂಬಾ ಇಷ್ಟ ಆಯ್ತು. ಇಲ್ಲ ಸರ್, ನನಗೆ ಒಂದು ಭಯ ಇತ್ತು, ಏನು ನಾನ್ ಮಾಡ್ಬೋದಾ, ನನಗೆ ಸೂಟ್ ಆಗುತ್ತಾ, ನನ್ ಕೈಲಿ ಪಾತ್ರ ಮಾಡಕ್ ಆಗುತ್ತಾ ಅಂತ ಅವ್ರು ಹೇಳಿದ್ರು. ಇಲ್ಲ ಸರ್, ನನ್ಗೆ ಅವ್ರು ಹೇಳಿದ್ರು, ನನ್ಗಷ್ಟೇ ಅಲ್ಲ ನಮ್ಮ ನಿರ್ಮಾಪಕರಿಗೂ ಬಹಳ ಭರವಸೆ ಇದೆ, ನೀವೇ ಮಾಡ್ಬೇಕು ಈ ಸಿನಿಮಾ, ನೀವೇ ಮಾಡ್ಬೇಕು, ನಿಮ್ ಕೈಲಿ ನಾವು ಮಾಡಿಸ್ಬೇಕು. ಅವರೊಂದು ತುಂಬಾ ದೊಡ್ಡ ಮಾತು ಹೇಳಿದ್ರು, ಅಕಸ್ಮಾತ್ ನೀವು ಮಾಡಲ್ಲ ಅಂತಂದ್ರೆ ಈ ಕತೆ ನಾನು ಬೇರೆ ಯಾರ ಜೊತೆ ಮಾಡಲ್ಲ ಅಂತ ಹೇಳಿದ್ರು. ಅದೇ ನನ್ಗೆ ತುಂಬಾ ಒಂದು ಕಾನ್ಫಿಡೆನ್ಸ್ ನ ನನಗೆ ಕೊಡ್ತು. ಆಮೇಲೆ ವಿಶೇಷ ಏನಂದ್ರೆ ಅವರು ಪ್ರತಿಯೊಂದು ಹಂತದಲ್ಲೂ ನನ್ನನ್ನ ಇನ್ವಾಲ್ವ್ ಮಾಡ್ಕೊಂಡ್ರು. ಸ್ಕ್ರಿಪ್ಟ್ ಡೆವಲಪ್ ಮಾಡ್ಬೇಕಾದ್ರೆ, ಡೈಲಾಗ್ಸ್ ಬರಿಬೇಕಾದ್ರೆ, ಲೊಕೇಶನ್ ಡಿಸ್ಕಷನ್ ಮಾಡ್ಬೇಕಂದ್ರೆ, ಮಿಕ್ಕಿದ ಕಾಸ್ಟ್ ನ ಡಿಸೈಡ್ ಮಾಡ್ಬೇಕಂದ್ರೆ, ಪ್ರತಿಯೊಂದಕ್ಕೂ ಅದು ನನ್ಗೆ ತುಂಬಾ ಖುಷಿ ಕೊಡ್ತು, ತುಂಬಾ ಕಾನ್ಫಿಡೆನ್ಸ್ ಕೊಡ್ತು. ನಾನು ಇದನ್ನ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ನಾನಷ್ಟೇ ಅಲ್ಲ, ನಮ್ ಸಿನಿಮಾಲ್ಲಿ ಕೆಲಸ ಮಾಡಿರೋ ಪಾತ್ರ ಮಾಡಿರೋ ಪ್ರತಿಯೊಬ್ಬರಿಗೂ ಅವರು ಎಲ್ಲ ಒಂದು ಅಂಶದಲ್ಲೂ ಅವ್ರು ಇನ್ವಾಲ್ವ್ ಮಾಡ್ತಾ ಇದ್ರು. ನಮ್ಗೆಲ್ಲೋ ಅದು ತುಂಬಾ ಕಾನ್ಫಿಡೆನ್ಸ್ ಕೊಡ್ತು, ನಾವ್ ಇನ್ನೂ ಚೆನ್ನಾಗಿ ಪರ್ಫಾರ್ಮ್ ಮಾಡ್ಲಿಕ್ಕೆ, ನಮ್ಗೆ ಇನ್ನೂ ಕಾನ್ಫಿಡೆನ್ಸ್ ತಗೊಳ್ಳಿಕ್ಕೆ ತುಂಬಾ ಅದು ಹೆಲ್ಪ್ ಮಾಡ್ತು. ನಮ್ಗೆ ಹೆಂಗಾಗ್ಬಿಡೋಣ ಒಂದೊಂದ್ಸಲಿ ನಾವು ಡೈಲಾಗ್ ಪೇಪರ್ ಇಟ್ಕೊಂಡು ಸರ್ ಹಿಂಗ್ ಬೇಡ ಹಂಗ್ ಬೇಡ ಅಂತ ಹೇಳ್ಬೇಡ, ಆಮೇಲೆ ಯೋಚನೆ ಮಾಡ್ತೀವಿ, ಅಯ್ಯೋ ನಾನು ಹೇಳ್ಬೇಕಾಗಿತ್ತ ಬೇಡ ಅಂತ. ಬಟ್ ಏನೇ ಹೇಳಿದ್ರು ಏನೇ ಸಜೆಷನ್ ಕೊಟ್ರು ಬಹಳ ಓಪನ್ ಆಗಿ ಅಕ್ಸೆಪ್ಟ್ ಮಾಡೋರು. ಒಂದು ಎಲ್ರೂ ಹೇಳ್ತಾರೆ, ನಾನು ಹೇಳ್ತೀನಿ, ನಮ್ಮ ತಂಡಕ್ಕೆ ಒಂದು ನಾವೊಂದು ಫ್ಯಾಮಿಲಿ ತರ ಆದ್ವಿ ನಾವು. ಭಾಗ ಒಂದರ ಆಲ್ಮೋಸ್ಟ್ ಫುಲ್ ಪೋರ್ಷನ್ ನಾವು ಚಿಕ್ಕಮಂಗ್ಳೂರ್ನಲ್ಲೇ ಶೂಟ್ ಮಾಡಿರೋದು. ಶೂಟಿಂಗ್ ಮುಗ್ದು ಎಲ್ಲ ಅಲ್ಲೇ ಇರ್ತಾ ಇದ್ರಿಂದ ಸುಮಾರು ಕಾಲ ಶೂಟಿಂಗ್ ಬಿಟ್ಟು ಕೂಡ ಪರ್ಸನಲ್ ಆಗಿ ಕಾಲ ಕಳೆದಿದ್ದೀವಿ ಎಲ್ಲಾರು. ತುಂಬಾ ಒಳ್ಳೆ ಟೈಮ್ ಸ್ಪೆಂಡ್ ಮಾಡಿದ್ವಿ, ಬಹಳ ಖುಷಿ ಇದೆ.
ನನ್ನ ತಂಡದ ಮೇಲೆ ನನಗೆ ತುಂಬಾನೇ ತುಂಬಾನೇ ಹೆಮ್ಮೆ ಇದೆ. ಹಾಗೆ ಮತ್ತೊಮ್ಮೆ ಈ ಒಂದು ಅವಕಾಶನ ನನಗೆ ಕಲ್ಪಿಸ್ಕೊಟ್ಟಿದ್ದಕ್ಕೆ ನಾನು ಜೀವನ ಪರ್ಯಂತ ನಾನು ಚಿರಋಣಿಯಾಗಿರ್ತೀನಿ. ನಮ್ಮ ತಂಡದ ಬಗ್ಗೆ ನಾನು ಮಾತಾಡಬೇಕು. ಡೈರೆಕ್ಟರ್ ಅಶೋಕ್ ಸರ್ ಹೇಳಿದೆ, ಪ್ರೊಡ್ಯೂಸರ್ ಮಾದೇಶ್ ಸರ್ ಹೇಳಿದೆ, ನಮ್ಮ DOP Siddu sir ಇದ್ದಾರೆ, ಮ್ಯೂಸಿಕ್ ಆರ್ ಎಂ ಕಾರ್ತಿಕ್ ಹಾಗೂ ಪ್ರವೀಣ್ ಶ್ರೀನಿವಾಸ್ ಅನ್ನೋರು 4 ಹಾಡು ಅವರಿಬ್ರು ಸೇರ್ಕೊಂಡು ಮಾಡಿದ್ದಾರೆ. ಹಾಗೆ ನಮ್ಮ ಸಿನಿಮಾ ನೋಡಿದವರಲ್ಲಿ ಸಾಕಷ್ಟು ಜನ ಬಹಳ ಪ್ರಶಂಸೆ ಮಾಡಿದಂತ ಬ್ಯಾಕ್ ಗ್ರೌಂಡ್ ಮ್ಯೂಸಿಕ್, ಹಿನ್ನೆಲೆ ಸಂಗೀತನ ಪಳನಿ ಸೇನಾಪತಿ ಅವರು ಕೊಟ್ಟಿದ್ದಾರೆ. ಎಡಿಟಿಂಗ್ ಬಂದು ಕುಮಾರ್ ಅವರು ಮಾಡಿದ್ದಾರೆ, DI Dhanu studios ಅಂತ ಎಲ್ಲ. ಇನ್ನ ಮಿಕ್ಕಿದ ಎಲ್ಲ ಟೀಮ್ ಮೆಂಬರ್ಸ್ ಎಲ್ಲರೂ ಬಹಳ ಕೋಆಪರೇಟ್ ಮಾಡಿದ್ದಾರೆ. ಕೆಲವೊಂದು ಕಷ್ಟವಾದ ಲೊಕೇಶನ್ಸ್ ಎಲ್ಲ ನಾವು ಶೂಟ್ ಮಾಡಿದ್ವಿ. ಹತ್ಬೇಕಾಗಿತ್ತು, ಇಳಿಬೇಕಾಗಿತ್ತು, ಮಳೆ ಬರ್ತಾ ಇತ್ತು, ಜಾರ್ತಾ ಇತ್ತು, ಜಿಗಣೆಗಳಿತ್ತು, ತುಂಬಾ ಕಚ್ಚಿಸ್ಕೊಂಡಿದ್ವಿ ಎಲ್ಲಾರು. ನಾವು ಜೋಕ್ ಮಾಡ್ತಿದ್ವಿ, ನೋಡಿ ಏನ್ ಸರ್ ನಿಮ್ ಸಿನಿಮಾ ಶೂಟಿಂಗ್ ಮಾಡಕ್ ರಕ್ತಾನೇ ಸುರಿಸ್ಬಿಟ್ವಿ ನಾವೆಲ್ಲರೂ ಅಂತ. ಅದನ್ನೆಲ್ಲ ನಾವ್ ಯಾವತ್ತೂ ಮರೆಯೋದೇ ಇಲ್ಲ. ಕ್ಯಾಮ್ರಾ ಟೀಮು ಪಾಪ ಎಷ್ಟೋ ಡಿಫಿಕಲ್ಟ್ ಒಂದಷ್ಟು ಜಾಗಗಳಲ್ಲಿ ಹತ್ತು ಇಳಿದು ನದಿ ದಾಟಿ ಸಾಕಷ್ಟು ಕಷ್ಟಪಟ್ಟು ಕೆಲಸ ಮಾಡಿದ್ದಾರೆ. ಅದನ್ನೆಲ್ಲ ನಾನು ಯಾವತ್ತೂ ಮರೆಯಲ್ಲ. ಮುಂದಕ್ಕೆ ನನ್ನ ಜೊತೆ ಪಾತ್ರ ಮಾಡಿರುವಂತ ತಂಡ, ಅನುಷಾ ಅವರು ಹೇಳಿದ್ರು, 25 ವರ್ಷದ ನಂತರ ನಮ್ಮ ಸಿನಿಮಾ ಪಾತ್ರ ಮಾಡೋಕ್ಕೆ ಸುನಾದ್ ರಾಜ್ ಸರ್ ಅವರು ನಮ್ಮ ತಂಡನ ಸೇರ್ಕೊಂಡ್ರು. ತುಂಬಾ thanks sir. ನಾವು ತುಂಬಾ ಒಳ್ಳೆ ಟೈಮ್ ಸ್ಪೆಂಡ್ ಮಾಡಿದೀವಿ ಶೂಟಿಂಗ್ ಟೈಮಲ್ಲಿ, ಪ್ರಮೋಷನ್ಸ್ ಟೈಮಲ್ಲಿ ಎಲ್ಲ. Thank you very much sir. ನಾನು ಅತಿ ಹೆಚ್ಚು ನನಗೆ ಪಾತ್ರ ಮಾಡಿದ್ ಬಂದು ನನ್ನ ತಾಯಿ ಪಾತ್ರ ಮಾಡಿರುವಂತ ಸಂಗೀತ ಅನಿಲ್ ಅವ್ರ ಜೊತೆ. ಅವ್ರನ್ನಂತೂ ನಾನು ಮರೆಯಕ್ಕೆ ಆಗಲ್ಲ. ನಾವು ಪಾತ್ರ ಮಾಡ್ತಾ ಇದೀವಿ ಅಂತ ನಮಗೆ ಅನ್ನಿಸ್ಲೇ ಇಲ್ಲ. ನಿಜವಾಗ್ಲೂ ತಾಯಿ ಮಗನೋ ಏನೋ ಅಂತ ಒಂದು ನಮ್ಮಲ್ಲಿ ಒಂದು ಬಾಂಧವ್ಯ ಮೂಡ್ಕೊಳ್ತು. ನಾವು ಸಾಕಷ್ಟು ಹೆಸರುಗಳನ್ನ ತಗೊಂಡ್ವಿ ಅವರ ಪಾತ್ರಕ್ಕೆ ಆರ್ಟಿಸ್ಟ್ ಚೂಸ್ ಮಾಡಕ್ ಮುಂಚೆ. ಕೊನೆಗೆ ಇಲ್ಲ ಅವರೇ ಸರಿ ಹೋಗ್ತಾರೆ ಅಂತ ಹೇಳಿ ಸಾಕಷ್ಟು ಹೇಳ್ಕೊಟ್ರು ನನಗೆ ಶೂಟಿಂಗ್ ಅಲ್ಲಿ, ಡೈಲಾಗ್ಸ್ ಹೇಳೋದು, ಇಲ್ಲ ಎಕ್ಸ್ಪ್ರೆಷನ್ಸ್ ಇವೆಲ್ಲ. ಆಮೇಲೆ ಹೀರೋಯಿನ್ ಕ್ಯಾರೆಕ್ಟರ್ ತನುಶ್ರೀ ಅವರು ಮಾಡಿದ್ದಾರೆ, ಅವ್ರಿಗೂ ಇದು ಮೊದಲನೇ ಸಿನಿಮಾ. ಹಾಗೆ ತ್ರಿಷಾ ಅನ್ನೋರೊಬ್ರು ಇದರಲ್ಲಿ ಪಾತ್ರ ಮಾಡಿದ್ದಾರೆ, ಅವ್ರಿಗೂ ಮೊದಲನೇ ಸಿನಿಮಾ. ಬಹಳ ಒಳ್ಳೆ ಪಾತ್ರ ಮಾಡಿದ್ದಾರೆ ಅವರು. ಅವರು ಹೊಸಬ್ರು ಅಂತ ಅನ್ಸೋದೇ ಇಲ್ಲ, ಅಷ್ಟು ಚೆನ್ನಾಗಿ ಪಾತ್ರ ಮಾಡಿದ್ದಾರೆ. ಮತ್ತೆ ಹಿರಿಯ ಕಲಾವಿದರಾದಂಥ ಪದ್ಮಾವಾಸಂತಿ ಅಮ್ಮ ಅವ್ರು ಮಾಡಿದ್ದಾರೆ, ಮೂಗ್ ಸುರೇಶ್ ಸರ್ ಮಾಡಿದ್ದಾರೆ. ಹಾಗೆ ಇನ್ನೊಬ್ರು ಹಿರಿಯ ಕಲಾವಿದರು ಸಂದೀಪ್ ಮಲಾನಿ ಅವರು ಇಲ್ಲೇ ಕೂತಿದ್ದಾರೆ. ಅವರಿಂದ ನಾನು ಸಾಕಷ್ಟು ಕಲ್ತಿದ್ದೀನಿ.
ನಮ್ಮ ಮೊದಲನೇ ದಿನದ ಶೂಟ್ ನನ್ಗೆ ಇನ್ನೂ ನೆನಪಿದೆ. ಹೆಬ್ರಿಯಲ್ಲಿ ಅವ್ರಿಗೊಂದು ಪಂಚೆ ಆಮೇಲೆ ಒಂದು ಬನೀನ್ ಹಾಕ್ಸಿದ್ರು. ಸುಮ್ಮನೆ ನಮ್ಮ ಡೈರೆಕ್ಟರ್ ಸರ್ ರೇಗಿಸ್ತಾ ಇದ್ರು, ಏನ್ರಿ ಹೊಸ್ದಾಗ್ ಕಾಣ್ತಾ ಇದಲ್ಲ ಅಂತ. ಮಣ್ಣಿತ್ತು ಕೆಳಗೆ, ಮಣ್ಣಲ್ಲಿ ಮಲ್ಕೊಂಡು ಉರಿಕ್ಷೆ ಮಾಡ್ಬಿಟ್ರು. ಅದು ನನ್ಗೆ ಶಾಕ್ ಆಗೈತೆ ಒಂದು ಕ್ಷಣಕ್ಕೆ. ಎಷ್ಟು ಒಂದು ಡೆಡಿಕೇಶನ್ ಒಬ್ಬ ಆರ್ಟಿಸ್ಟ್ ಅಂದ್ರೆ ಇಷ್ಟು ಡೆಡಿಕೇಶನ್ ಇರ್ಬೇಕು ಅಂತ ಅದನ್ನ ನಾನು ಅವರಿಂದ ಕಲ್ತ್ಕೊಂಡೆ. ಬಹಳ ಖುಷಿ ಆಯ್ತು. ನಮ್ಮ ರಾಮಣ್ಣ ಅವ್ರು ಕೂಡ ಒಂದು ಪಾತ್ರ ಮಾಡಿದ್ದಾರೆ. ಹಾಗೆ ನಮ್ಮ ಚಿಕ್ಕಮಗಳೂರಿನ ಮೂರ್ತಿಯವರು ಹಾಗೆ ರಘು ಅವರು, ವಕೀಲರು ಅವರು ನನಗೆ ಈ ಅವಕಾಶ ಕೊಟ್ಟಿದ್ದನ್ನ ನಾನು ಯಾವತ್ತು ನನ್ನ ಜೀವನ ಪರ್ಯಂತ ನಾನು ಮರೆಯಲ್ಲ. ನಿಮ್ಗೆ ಯಾವತ್ತೂ ನಾನು ಚಿರಋಣಿ ಆಗಿರ್ತೀನಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮತ್ತೆ ಇವತ್ತು ನಾನು ಇಲ್ಲಿರೋದಕ್ಕೆ, ನನಗೆ ಪ್ರೋತ್ಸಾಹ ಮಾಡೋದಕ್ಕೆ ನನ್ನ ತಂದೆ ತಾಯಿಗಳೇ ಕಾರಣ. ಅವ್ರಿಗೆ ನಾನು ನನ್ನ ನಮಸ್ಕಾರಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಹಾಗೆ ನನ್ನ ಈ ಒಂದು ಜರ್ನಿಯಲ್ಲಿ ನನ್ನ ಹಿಂದೆ ನನ್ನ ಸ್ಟ್ರೆಂತ್ ಆಗಿ ನಿಂತ ನನ್ನ ವೈಫ್ ಇದ್ದಾರೆ ಸಿಂಧು, ಅವ್ರಿಗೆ ನಾನು ಧನ್ಯವಾದ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ನಮ್ಮ ಅಕ್ಕನ ಮಗ ಬಂದಿದ್ದಾನೆ ವರ್ಧನ್, ನಮ್ಗೆ ತುಂಬಾ ಕ್ಲೋಸ್ ಅವನು. ಇವತ್ತು ಬರ್ಲೇಬೇಕು ಅಂತ ಹೇಳಿ ಅವ್ರ ಊರಿಂದ ಅವ್ನು ಬಂದಿದ್ದಾನೆ. ನಮ್ಮ ಅಕ್ಕ ಸರಸ್ವತಿ, ನನ್ನ ತಂಗಿ ಪಾರ್ವತಿ ಹಾಗೂ ನನ್ನ ತಂಗಿ ಮಕ್ಕಳು ಜಾನ್ವಿ ಹಾಗೂ ಅವ್ಯುಕ್ತ, ಅವ್ರನ್ನ ಇವತ್ತು ತುಂಬಾ ಮಿಸ್ ಮಾಡ್ಕೊಳ್ತಾ ಇದ್ದೀನಿ ನಾನು. ಹಾಗೆ ನಮ್ಮ ಇಬ್ರು ಭಾವಂದ್ರು ಕೂಡ ನಟರಾಜ್ ಹಾಗೆ ವಿನಯ್, ಅವ್ರನ್ನ ನಾನು ತುಂಬಾ ಮಿಸ್ ಮಾಡ್ಕೊಳ್ತಾ ಇದ್ದೀನಿ ಇವತ್ತು. ಮತ್ತೆ ನನ್ನ ಇಡೀ ಕುಟುಂಬ, ನನ್ನ ಮಾವಂದ್ರು, ನಮ್ಮ ಚಿಕ್ಕಮ್ಮ ಬರ್ತಾ ಇದ್ದಾರೆ ಈಗ. ಈ ಸಿನಿಮಾ ಶುರು ಆದಾಗಿಂದನೂ ನನ್ಗೆ ಬಹಳ ಸಪೋರ್ಟ್ ಮಾಡಿದ್ದಾರೆ ಎಲ್ಲರೂ. ನನ್ಗೆ ಎಷ್ಟೋ ಟಿಪ್ಸ್ ಕೊಟ್ಟಿದ್ದಾರೆ. ಒಂದು ಹೇಗೆ ಈ ಸಿನಿಮಾ ಜರ್ನಿ ಶುರು ಆಗಿದ್ದಕ್ಕೆ ತುಂಬಾ ಖುಷಿ ವ್ಯಕ್ತಪಡಿಸಿದ್ದಾರೆ ಎಲ್ಲರೂ. ಅವರೆಲ್ರಿಗೂ ನಾನು ಧನ್ಯವಾದ ಹೇಳಲಿಕ್ಕೆ ಇಷ್ಟಪಡ್ತೇನೆ.